ಹೊತ್ತು ಹೊಂಡತನ ಹೋಗ್ಬೇಕಂತೇಳಿ ನಮ್ ಸಿದ್ದು ಮಾಸ್ತರ್ ಹವಾ ಹಾಕ್ಲಕತ್ತಾರ ಅವ್ರು.
ಅವ್ರೊಂದ್ ಹವಾ ಬ್ಯಾರೆ.
ಹಾ, ಅವ್ರದೊಂದು ಹವಾ ಬ್ಯಾರೆನೆ.
ಹ್ಮ್.
ಯಾಕಂತ ಕೇಳಿದ್ರೆ ಅಣ್ತಮ್ಮರಿ ಜಗಳ ಹಚ್ಚಿ ಮೋಸ ನೋಡೋ ಸಿದ್ದು ಮಾಸ್ತರ್ ಅದಾರ ಅವ್ರು.
ಹಾ, ಮಾವದವ್ರ ಜಗಳ ಆಡ್ತಾರಂತಾರ ಅವ್ರು.
ಹಾ, ಮಾವದೇವ್ರ ಜಗಳ ಆಡ್ಬೇಕು, ಹಳೆ ಕೂತ್ ಕಾಸ್ಕೋಬೇಕಂತೇಳಿ ಸಿದ್ದು ಮಾಸ್ತರ್ ಮಾಡ್ಕತ್ತಾರ.
ಕಾಯ್ಕೊಂಡ್ ಕೂತಾರ.
ಇರ್ಲಿ.
ಹೌದ್.
ಅದಕ್ಕ ಮಹಾತ್ಮರಾಗಿರ್ತಕ್ಕಂಥವ್ರ ಒಂದು ಮಾತು ಹಿಂಗ್ ಹೇಳ್ತಾರಲ್ಲ ನಾಗವಣ್ಣ,
ಏನ್ ಹೇಳ್ತಾರೆ ಮಹಾತ್ಮರು?
ಮರವಿದ್ದು ಫಲವೇನು ನೆರಳಿಲ್ಲ ದನಕ, ಹಸು ಇದ್ದು ಫಲವೇನು ಹಯನವಿಲ್ಲ ದನಕ, ರೂಪವಿದ್ದು ಫಲವೇನು ಗುಣವಿಲ್ಲ ದನಕ, ನಾನು ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲ ದನಕ, ನಿಮ್ಮ ಭಕ್ತಿ ಇಲ್ಲ ದನಕ, ಚನ್ನ ಮಲ್ಲಿಕಾರ್ಜುನ ಚನ್ನ ಮಲ್ಲಿಕಾರ್ಜುನ ಅಂತ ಹೇಳಿದ್ರು.
ಹೌದ ಹೌದು. ಹಿಂಗೆ ಯಾಕೆ ಹೇಳಿದ್ರಿ ಅವರು?
ಹಿಂಗೆ ಯಾಕೆ ಹೇಳಿದ್ರು ಅಂತ ಕೇಳಿದ್ರ,
ಹಾ ಹಾ, ರೊಕ್ಕ ಬರ್ತಾವ ಅಂತ ಹೇಳಿದ್ರೇನ್ರಿ?
ಇದ್ದು ಫಲವೇನು ನೆರಳಿಲ್ಲ ದನಕ, ಹಸು ಇದ್ದು ಫಲವೇನು ಹಯನವಿಲ್ಲ ದನಕ, ರೂಪವಿದ್ದು ಫಲವೇನು ಗುಣವಿಲ್ಲ ದನಕ, ನಾನು ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲ ದನಕ, ನಿಮ್ಮ ಭಕ್ತಿ ಇಲ್ಲ ದನಕ, ಚನ್ನ ಮಲ್ಲಿಕಾರ್ಜುನ ಚನ್ನ ಮಲ್ಲಿಕಾರ್ಜುನ ಅಂತ ಹೇಳಿದ್ರು.
ಹಾ ಹಾ, ಹಿಂಗೆ ಯಾಕೆ ಹೇಳಿದ್ರಿ ಅವರು?
ಹಿಂಗೆ ಯಾಕೆ ಹೇಳಿದ್ರು ಅಂತ ಕೇಳಿದ್ರ, ಮರ ಅಂದ್ರೆ ಗಿಡ, ಗಿಡ ನೋಡಕ ಬಹಳ ದೊಡ್ಡದದ, ಎತ್ತರದ, ಬಡ್ಡಿ ದಮ್ಮದ.
ಹಾ, ಹೌದು, ದಮ್ ಐತಿ,
ಒಂದು ದಿವಸ ಗಿಡದಾಗ ಹೂವಾಗಿಲ್ಲ, ಹಣ್ಣಾಗಿಲ್ಲ, ಯಾರಿಗೂ ಸಹಿತ ನೆರಳು ಕೊಟ್ಟಿಲ್ಲ.
ಕಾಯಿ ಆಗಿಲ್ಲ,
ಅಂತ ಗಿಡ ತಗೊಂಡು ಏನು ಮಾಡೋದೈತಿ ನಾಗವಣ್ಣ?
ಕಡದು ಒಲಿಗೆ ಹಚ್ಚುದೈತಿ.
ಹಸು ಇದ್ದು ಫಲವೇನು? ಹಸು ಅಂದ್ರೆ ಆಕಳು.
ಆಕಳ.
ಆಕಳು ನೋಡಕ ಬಹಳ ಚಂದದ, ಎತ್ತರದ, ಖಿಲಾರಿ ಐತಿ.
ಹೌದು, ಕೋಮುನಿ ನೆಟ್ಟಗದಾವ,
ಕೋಡು ನೋಡು ಸುದ್ದದವು, ಬಾಲ ನೋಡು ಸುದ್ದದ, ಕಾಲು ನೋಡು ಸುದ್ದದವು, ಬಾಯಾಗ ಹಲ್ಲ.
ಸುದ್ದ ಐತ್ರಿ.
ಆಕಳು ಎಲ್ಲಾ ರೀತಿ ಒಳಗ ಚಂದ ಕಾಣಿಸ್ಲಿಕತ್ತದ, ಎಲ್ಲಾ ರೀತಿ ಒಳಗ ಚಂದ ಐತಿ ಕರೆ ಹಾಲ ಹಿಂಡಲಾಗ್ಯಾದ,
ಹಾ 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 ಹಾ, ಕೆತ್ತಾಗಿಲ್ಲ ಏನ್ರಿ ಇದು?
ಹಾಲ ಹಿಂಡಲಾಗ್ಯದ.
ಹಾ,
ಅಂತ ಆಕಳ ತಗೊಂಡು ಏನ್ ಮಾಡೋದೈತಿ?
ಅಂತ ಆಕಳ ನಮ್ಗೆ ಬ್ಯಾಡ್ರಿಪ್ಪ ಅದು.
ರೂಪವಿದ್ದು ಫಲವೇನು ಗುಣವಿಲ್ಲದನಕ ನೋಡ್ಲಕ್ಕ ಚಂದ ಕಾಣಿಸ್ಲಿಕತ್ತಾರ, ಚಲೋ ಕಾಣಿಸ್ಲಿಕತ್ತಾರ, ಅವ್ರ ಬಲ್ಯಕ್ಕ ಗುಣನೇ ಸರಿ ಇದ್ದಿದ್ದಿಲ್ಲ ಅಂದ್ರ ಅವ್ರಿಗೆ ತಗೊಂಡು ಏನ್ ಮಾಡೋದೈತಿ?
ಹಾ ಹಾ, ಮುಂಜೆ ಹೇಳ್ತೀನಾರಿ.
ಎಷ್ಟೋ ಮಂದಿ ದೇವರ ಗುಡಿಗೆ ಬಂದು ಹಣಿ ಹೊಡಿತಾರ, ನಮಸ್ಕಾರ ಮಾಡ್ತಾರ, ಅವ್ರ ಮನಸ್ಸಿನೊಳಗ ಭಕ್ತಿ ಅನ್ನೋದೇ ಇರ್ಲಿಲ್ಲ ಅಂದ್ರೆ ಇದನ್ನು ಕೂಡ ವ್ಯರ್ಥ ಅಂತ ಹೇಳ್ಯಾರ ಅವ್ರು.
ಹೌದು ಹೌದು, ವ್ಯರ್ಥ ಐತಿ.
ಅದಕ್ಕಿರ್ಲಿ ಪುಣ್ಯಾತ್ಮರೇ, ಇವತ್ತಿನ ದಿವಸ ನನ್ನಪ್ಪ ಹೂವಿನ ಮಳಿಗೆ ಮುತ್ತಿನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ, ಪುಣ್ಯತಿಥಿಯ ಸಲುವಾಗಿ ಇಲ್ಲಿ ರಾತ್ರಿಯ ಜಾಗರಣೆಗೋಸ್ಕರ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಿರಿ.
ಹಾ ಹಾ ಹಾ, ಹೌದು ಹೌದು,
ಅವೆರಡೂ ಮೇಳಿನ ಕಾರ್ಯಕ್ರಮ ಬಹಳ ಸರಾಗ ರೂಪದಿಂದ ಸಾಗಿ ಹೊಂಟಾವು.
ಚಂದ ಹೊಂಟಾವು.
ನಾವು ಯಥಾಪ್ರಕಾರ ಚಂದ ಆಡ್ಕೋತ ಹೊಂಟಿವಿ, ನಮ್ಮ ಸರ್ಜೋಡಿ ಕಲಾವಂತರು ಚಂದ ಆಡ್ಕೋತ ಹೊಂಟಾರ.
ಹೌದು,
ಆ ಹಿಂಗೆ ಹೊತ್ತು ಹೊಂಟತನ ಹೋಗ್ಬೇಕಂತೇಳಿ ನಮ್ಮ ಸಿದ್ದು ಮಾಸ್ತರ್ ಹವಾ ಹಾಕ್ಲಕತ್ತಾರ ಅವ್ರು.
ಅವ್ರೊಂದ್ ಹವಾ ಬ್ಯಾರೆ.
ಹಾ, ಅವ್ರದೊಂದು ಹವಾ ಬ್ಯಾರೆನೆ.
ಹ್ಮ್.
ಯಾಕಂತ ಕೇಳಿದ್ರೆ ಅಣ್ತಮ್ಮರಿ ಜಗಳ ಹಚ್ಚಿ ಮೋಸ ನೋಡೋ ಸಿದ್ದು ಮಾಸ್ತರ್ ಅದಾರ ಅವ್ರು.
ಹಾ, ಮಾವದವ್ರ ಜಗಳ ಆಡ್ತಾರಂತಾರ ಅವ್ರು.
ಹಾ, ಮಾವದೇವ್ರ ಜಗಳ ಆಡ್ಬೇಕು, ಹಳೆ ಕೂತ್ ಕಾಸ್ಕೋಬೇಕಂತೇಳಿ ಸಿದ್ದು ಮಾಸ್ತರ್ ಮಾಡ್ಕತ್ತಾರ.
ಕಾಯ್ಕೊಂಡ್ ಕೂತಾರ.
ಇರ್ಲಿ.
ಅದಕ್ಕೆ ಯಾವಾಗಲೂ ನಮ್ಮ ಸಿದ್ದರಾಮ ಮಾಸ್ತರ್ ಅವ್ರು ನನಗೊಂದು ಮಾತು ಕೇಳ್ತಿದ್ರು ಅವರು.
ಏನ್ ಕೇಳ್ತೀರಿ?
ಬಾಗೋಡ್ ಸಿದ್ಧ ಎಲ್ಲಿದಿಂದ ಬಂದ, ಹೆಂಗ ಬಂದ, ಅವನ ಇತಿಹಾಸ ಏನು ಹಿಂಗ್ ಕೇಳ್ತಿದ್ರು.
ಹಾ ಹಾ.
ಯಾಕ ಈ ಸಲ ಕೇಳಿಲ್ಲ ಅವರು.
ಇನ್ನೊಮ್ಮೆ ಕೇಳ್ತಾರ ಅವ್ರನು.
ಇನ್ನೊಮ್ಮೆ ಕೇಳ್ತಿರ್ಬೋದು.
ಹೌದ್.
ಯಾಕಂತ ಕೇಳಿದ್ರೆ ಇಲ್ಲಿಗೆ ಬಂದವರು ಬರೀ ಅದೇ ಕೇಳ್ತಿರ್ತಾರ ಅವರು, ಅದೇ ಕೇಳ್ತಿರ್ತಾರ.
ಹೌದಾ? ಹಾ ಹಾ.
ಕರೆ ಅದು ಅವ್ರಿಗೆ ತಿಳಿದದೋ ಏನೋ ತಿಳಿದಿಲ್ಲ ನಮಗೂ ಗೊತ್ತಿಲ್ಲ. ಕರೆ ನಮ್ಗೆ ತಿಳಿದ ಅಂತ ಹೇಳ್ತಾರ ಅವರು, ತಿಳಿದ ಅಂತ ಹೇಳ್ತಾರ.
ಹೌದಾ? ಹಾ ಹಾ.
ಕರೆ ಇನ್ನೂವರೆ ತನ ತಿಳಿಸಿ ಯಾರಿಗೂ ಹೇಳಿಲ್ಲ ಅವರು. ಅದು ಇರ್ಲಿ, ಇನ್ನೊಮ್ಮೆ ಹೇಳ್ತಾರ.
ಹೌದಾ? ಇನ್ನೊಮ್ಮೆ ಹೇಳ್ತಾರೆ ತೋರಿ ಅವ್ರು. ಹೌದ್.
ಅದು ಮೊದಲನೇ ಅಗಳತ್ ಒಂದು ಖ್ಯಾಲಿ ಹಾಡಿದ್ರು ಅವರು.
ಏನಂತ?
ಆ ಖ್ಯಾಲಿ ಏನಂತ ಕೇಳಿದ್ರೆ ಅದು ಹೂವಿನ ಮಳಿಗೆ ಮುತ್ಯ ಮಾಡಿದ ಅಲ್ಲ, ಅದು ಮಲ್ಲಪ್ಪ ಮುತ್ಯ ಅವ್ರ ಅಪ್ಪ ಮಾಡಿದ ಪವಾಡ ಐತದು.
ಹಾ ಹಾ ಹಾ. ಹೌದಾ?
ಯಾರು?
ಅವ್ರ ಮಲ್ಲಪ್ಪವರು.
ಮಲ್ಲಪ್ಪ ಮುತ್ಯರು ಮಾಡಿರ್ತಕ್ಕಂಥ ಪವಾಡ ಐತಿ.
ಹೌದ್.
ಅದಕ್ಕೆ ಇರ್ಲಿ, ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾ ಖ್ಯಾಲಿ ಹಾಡೋಕ್ಕಿಂತ ಮುಂಚಿತವಾಗಿ ನಮ್ ಸಿದ್ದರಾಮ ಮಾಸ್ತರ್ ಅವ್ರಿಗೆ ಒಂದು ಪ್ರಶ್ನೆ ಕೇಳಬೇಕಾಗ್ಯದ.
ಹಾ ಹಾ. ಹೌದ್. ಏನ್ ಕೇಳ್ತೀರಿ ಪ್ರಶ್ನೆ?
ಏನು ಪ್ರಶ್ನೆ ಅಂತ ಕೇಳಿದ್ರ, ನಾವು ಅಗಳೇ ಸಂದಿನೊಳಗ ಒಂದು ಖ್ಯಾಲಿ ಹಾಡಿದೀವಿ.
ಹಾ ಹಾ ಹಾ. ಏನಂತ?
ಏನ್ ಹಾಡಿದೀವಿ ಅಂತ ಕೇಳಿದ್ರ, ಬಾರಾಮತಿಗೆ ಬರಗಾಲ ಬಿತ್ತು, ಆ ಬರಗಾಲ ಬಿತ್ತು ಕಿಲಾರ ಹೊಡ್ಕೊಂಡು ಬಾರಾಮತಿ ಗೌಡರು ನಾಡ ನಗರ ತಿರುಗಾಡ್ಕೊತ್ತು, ಊರು ಬಿಟ್ಟು ಗೌಡಿಕೆ ಬಿಟ್ಟು ರಾಜಕೀಯ ಬಿಟ್ಟು ಸಂಚಾರ ಮಾಡ್ಕೊತು.
ಹಾ ಹಾ. ಹಾ ಹಾ. ಹೌದು. ಹಾ ಹಾ.
ಕರೆ ಸ್ಯಾಡ ಭವನ ಗುಡ್ಡಕ್ಕೆ ಬಂದ್ರು ಸಂಗನ ಮುರಿಯಾಗ ಹೋಗಿ ಕಿಲಾರಗಳಿಗೆ ನೀರು ಕುಡಿಸ್ತಿದ್ರು.
ಹೌದಾ?
ಇಲ್ಲಿ ಏನು ಪ್ರಶ್ನೆ ಕೇಳೋದಂತ ಕೇಳಿದ್ರ, ಆ ಬಾರಾಮತಿ ಗೌಡ್ರು ಆ ಬಾರಾಮತಿ ಬಿಡಬೇಕಾದ್ರ ಕಾರಣ ಏನಿತ್ತು?
ಏನ್ರಿಪ್ಪ? ಹಾ ಹಾ. ಹಾ ಹಾ ಹಾ.
ಗೌಡಿಕೆ ಇತ್ತು, ರಾಜಕೀಯ ಇತ್ತು, ಎಲ್ಲಾನು ಇತ್ತು, ಆಸ್ತಿ ಇತ್ತು, ಅಂತಸ್ತಿತ್ತು.
ಹೌದು. ಇತ್ತು ಇತ್ತು. ಹೌದು.
ಆ ಬಾರಮತಿ ಗೌಡರು ಆ ಬಾರಾಮತಿ ಬಿಡ್ಲಿಕ್ಕೆ ಕಾರಣ ಏನಿತ್ತು ಅಂತಕ್ಕಂಥದ್ದೊಂದು ಸಣ್ಣ ಪ್ರಶ್ನೆ ಐತಿ.
ಹೌದು. ಹಾ ಹಾ.
ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಹಾಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದೆ.
ಹೌದು.
ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿ ಇರುತ್ತದೆ.
ಹೌದು ಹೌದು.